ಮೂರನೇ ಆರ್ಡ್ರ್ ಎತ್ಕೊಂಡೆ, ಗಾಡಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಯ್ತಿರಲ್ಲ, ಯಾಕೋ ಗೊತ್ತಿಲ್ಲ. ಆಮೇಲೆ ಗಾಡಿ ತಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡೆ. ಪಿಕಪ್ ಹೋಗ್ತಾ ಇದ್ದೀನಿ. ಏನಾಗೈತೆ ಚೆಕ್ ಮಾಡಬೇಕು. ಬ್ಯಾಟ್ರಿ ಡೆಡ್ ಆಗೈತಾ ಏನು ಫ್ಯೂಸ್ ಹೋಗೈತಾ ಏನೋ ಗೊತ್ತಿಲ್ಲ. ಬ್ಯಾಟ್ರಿ ಡೌನ್ ಆಗಿತ್ತೇನೋ ಅನಿಸುತ್ತೆ. ತೊಳೆದಕ್ಕೆ ಸ್ಟಾರ್ಟ್ ಆಗ್ತು. ಹೋಗೋಣ ಬನ್ನಿ ಪಿಕಪ್ಗೆ, ನೋಡೋಣ ಹೋಗ್ಬಿಟ್ಟು. ಬ್ಯಾಟ್ರಿಗೆ ವೆಲ್ಡಿಂಗ್ ಮಾಡಿಸ್ಬಿಟ್ಟಿದ್ದೀನಿ ನಾನು, ಅದನ್ನ ಕಟ್ ಮಾಡಿಸ್ಬೇಕು ಇವಾಗ. ಎಲ್ಲ ವೆಲ್ಡಿಂಗ್ ಶಾಪ್ ಸಿಕ್ಕಿದ್ರೆ ಅದನ್ನ ಕಟಿಂಗ್ ಮಿಷಿನಲ್ಲಿ ಕಟ್ ಮಾಡಿಸ್ಬಿಟ್ಟು ಆಮೇಲೆ ಡಸ್ಟಿ ವಾಟ್ರ್ ತಗೊಂಡು ಒಂದು ಎರಡು ಲೀಟ್ರನ್ನ ಹಾಕಬೇಕು.
ಏಳನೇ ಆರ್ಡ್ರು ಕಂಪ್ಲೀಟ್ ಆಗ್ತಾ ಇದ್ದಂಗೆ ಎಂಟನೇ ಆರ್ಡ್ರು ಬಂದಿದೆ ಸ್ನೇಹಿತರೆ. ಬನ್ನಿ ಪಿಕಪ್ ಲೊಕೇಶನ್ಗೆ ಹೋಗೋಣ. ಆರುನೂರು ಮೀಟ್ರ್ ಇದೆ.
ಸ್ನೇಹಿತರೆ, ಮನೆಗೆ ಹೋಯ್ತಾ ಇದೆ. ಇನ್ನೂ ಮೂರುವರೆ ಕಿಲೋಮೀಟ್ರ್ ಇತ್ತು. ಮಳೆ ಸ್ಟಾರ್ಟ್ ಆಗೋಯ್ತಲ್ಲ. ಟೈಮು ಏಳು ಮೂವತ್ತಾರು. ಮಳೆ ಹೋಯ್ತೈತೆ ನೋಡಿ. ಮೂರು ಸಾವಿರದ ಎಂಬತ್ತೈದು ರೂಪಾಯಿ ಇವತ್ತಿಂದ ಉಳಿದಿದೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ರಿಗೂ ಬೆಳಗಿನ ಶುಭೋದಯ. Welcome back to my channel Santhu mini truck vlogs. Time ಬೆಳಗ್ಗೆ ಏಳು ಐವತ್ತೈದು ಆಗಿದೆ. ದಿನಾಂಕ ಹದಿನಾಲ್ಕು ಹತ್ತು ಇಪ್ಪತ್ತೈದು. ಇವತ್ತಿನ ಡ್ಯೂಟಿ ನಾಯಂಡಹಳ್ಳಿ ಆನ್ ಮಾಡಿದ್ದೀನಿ. ಇವಾಗ ನಾಯಂಡಹಳ್ಳಿಗೆ ಬಂದಿದ್ದೀನಿ. ನಮ್ಮ ಹುಡ್ಗನ ಬಿಡ್ಬೇಕಾಯ್ತು, ನಮ್ಮ ಫ್ರೆಂಡ್ನ. ಇಲ್ಲಿಗೆ ನಾಯಂಡಹಳ್ಳಿಗೆ ಬಂದಿದ್ದೆ. ಏಳು ಗಂಟೆಗೆ ಬಂದೆ. ಇವಾಗ ಏಳು ಐವತ್ತೈದು ಆಗಿದೆ ಟೈಮು. ಡ್ಯೂಟಿ ಆನ್ ಮಾಡಿದ್ದೀನಿ. ನೋಡೋಣ ಯಾವ ಆರ್ಡ್ರ್ ಬರುತ್ತೆ, ಎಲ್ಲಿಂದ ಬರುತ್ತೆ, ಎಲ್ಲಿ ಬರುತ್ತೆ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಯಾರೋ ಹೊಸೊಬ್ರು ಈ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಟ್ಬಿಟ್ಟು ಹೋಗಿ, ನಮಗೂ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಟಿಫನ್ ಮಾಡ್ಕೊಳ್ಳೋಣ. ಎಂಟು ಗಂಟೆ ಆಗ್ತಾ ಬಂತು. ಇಲ್ಲೇ ಹಿಂದೆಗಡೆ ಹೋಟ್ಲಿದೆ, ಟಿಫನ್ ಮಾಡ್ಕೊಳ್ಳೋಣ. ನೋಡೋಣ ಯಾವ ಆರ್ಡ್ರ್ ಬರುತ್ತೆ ಏನು ಎಲ್ಲ ಹೇಳ್ತೀನಿ ಬನ್ನಿ.
ರೈಸ್ ಬಾತ್ ತಿನ್ಕೊಂಡೆ.
ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರ್ ಬಂದಿದೆ. ಟೈಮು ಒಂಬತ್ತು ಐದಾಗಿದೆ. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್ಗೆ. ಸ್ನೇಹಿತರೆ, ಫೈನಲಿ ಪಿಕಪ್ ಪಾಯಿಂಟ್ಗೆ ಬಂದಿದ್ದೀನಿ. ಎರಡೂವರೆ ಕಿಲೋಮೀಟ್ರ್ ತೋರಿಸ್ತಾ ಇತ್ತು. ಅಲ್ಲೋದ್ರೆ ರೋಡ್ ಕ್ಲೋಸ್ ಆಗಿತ್ತು. ಮತ್ತೆ ಅಲ್ಲಿಂದ ತಿರುಗಿಸ್ಕೊಂಡು ಮೂರು ಕಿಲೋಮೀಟ್ರ್ ಮೂರುವರೆ ಕಿಲೋಮೀಟ್ರ್ ಬಳಸ್ಕೊಂಡು ಆರು ಕಿಲೋಮೀಟ್ರ್ ಆಯಿತು. ಪಿಕಪ್ಪಿಗೆ ಬಂದಿದ್ದೀನಿ ಇವಾಗ. ಇದೇ ಪಿಕಪ್ ಪಾಯಿಂಟು. ಏನೋ ಲೋಡ್ ಮಾಡ್ತಾರೆ, ಲೋಡ್ ಮಾಡ್ಕೊ ಹೋಗೋಣ ಬನ್ನಿ. ಇಲ್ಲೇ ಡ್ರಾಪ್ ಇರೋದು ಹೊಸಕೆರೆಹಳ್ಳಿ ಹತ್ರ. ಹೋಗೋಣ ಬನ್ನಿ. ಲೋಡಿಂಗ್ ಮಾಡ್ತಾವ್ರೆ, ನೀವು ನೋಡ್ಬೋದು. ಕಟ್ ಪೀಸ್ ಪ್ಲೈವುಡ್ ಉಳ್ದಿರೋವು, ಲ್ಯಾಮಿನೇಟು, ಟೈಲ್ಸ್ ಪೀಸ್ಗಳೆಲ್ಲ ಲೋಡ್ ಮಾಡ್ತಾವ್ರೆ. ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಹೋಗೋಣ ಬನ್ನಿ. Drop location two point nine kilometre ಇದೆ. ಹೋಗೋಣ ಬನ್ನಿ.
ಸ್ನೇಹಿತರೆ, ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ.
ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರ್ ಅನ್ಲೋಡ್ ಆಗ್ತಾ ಇದ್ದಂಗೆ ಎರಡನೇ ಆರ್ಡ್ರ್ ಬಂದಿದೆ. ಪಿಕಪ್ ಹೋಗೋಣ ಬನ್ನಿ, ಫೋನ್ ಮಾಡ್ಕೊಂಡು ಲೋಕಲ್ ಅದುವೆ.
ಪಿಕಪ್ಪಿಗೆ ಬಂದಿದೆ ಸ್ನೇಹಿತರೆ, ಲೋಡ್ ಮಾಡ್ತವ್ರೆ. ಆ ಥರದ್ದು ಹತ್ತು ಶೀಟ್ ಇದೆಯಂತೆ, ಅಂದರೆ ಹನ್ನೊಂದು ಇಪ್ಪತ್ತೊಂದು ಪೀಸು, ಒಂದ್ರಲ್ಲಿ ಎರಡು ಬರುತ್ತೆ.
ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಡ್ರಾಪ್ ಹೋಗೋಣ ಬನ್ನಿ. ಎರಡು ಕಿಲೋಮೀಟ್ರ್ ಇದೆ ಡ್ರಾಪ್ ಲೊಕೇಶನ್, ಹೋಗೋಣ ಬನ್ನಿ.
ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ, ಸತ್ವ ಅಪಾರ್ಟ್ಮೆಂಟು, ಅನ್ಲೋಡಿಂಗ್ ಮಾಡ್ತವ್ರೆ.
ಸ್ನೇಹಿತರೆ, ಟೈಮು ಹತ್ತು ನಲ್ವತ್ತ್ಮೂರು ಆಗಿದೆ. ಎರಡನೇ ಆರ್ಡ್ರು ಕಂಪ್ಲೀಟ್ ಆಗಿದೆ. ನೋಡೋಣ ನೆಕ್ಸ್ಟು ಯಾವ ಆರ್ಡ್ರು ಬರುತ್ತೆ, ವೆಯ್ಟ್ ಮಾಡೋಣ. ಇಲ್ಲೇ ಸೈಡ್ಗೆ ಹಾಕೊಂಡಿದ್ದೀನಿ ಗಾಡಿ, ಇಲ್ಲೇ ವೆಯ್ಟ್ ಮಾಡೋಣ ಬನ್ನಿ ನೋಡೋಣ. ಸ್ನೇಹಿತರೆ, ಮೂರನೇ ಆರ್ಡ್ರು ಪಿಕಪ್ ಹೋಗ್ತಾ ಇದ್ದೀನಿ. ಮೂರನೇ ಆರ್ಡ್ರು ಎತ್ಕೊಂಡೆ, ಗಾಡಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಯ್ತಲ್ಲ, ಯಾಕೋ ಗೊತ್ತಿಲ್ಲ. ಆಮೇಲೆ ಗಾಡಿ ತಳ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡೆ, ಪಿಕಪ್ ಹೋಗ್ತಾ ಇದ್ದೀನಿ. ಏನಾಗೈತೆ ಚೆಕ್ ಮಾಡಬೇಕು. ಬ್ಯಾಟ್ರಿ ಡೆಡ್ ಆಗೈತಾ ಏನು ಫ್ಯೂಸ್ ಹೋಗೈತಾ ಏನೋ ಗೊತ್ತಿಲ್ಲ. ಬ್ಯಾಟ್ರಿ ಡೌನ್ ಆಗಿತ್ತೇನೋ ಅನಿಸುತ್ತೆ, ತಳ್ದಕ್ಕೆ ಸ್ಟಾರ್ಟ್ ಆಗ್ತು. ಹೋಗೋಣ ಬನ್ನಿ ಪಿಕಪ್ಗೆ, ನೋಡೋಣ ಹೋಗ್ಬಿಟ್ಟು.
ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ, ಖಾಲಿ can ಲೋಡ್ ಮಾಡ್ತವ್ರೆ.
start ಮಾಡ್ಕೊಂಡು ಪಿಕಪ್ ಹೋಗಿ ಬಂದೆ. ಇವಾಗ ಕರೆಕ್ಟಾಗಿ ಸ್ಟಾರ್ಟ್ ಆಯ್ತದ,
ಇಪ್ಪತ್ನಾಲ್ಕು ಕ್ಯಾನ್ ಇದೆಯಂತೆ, ಇದನ್ನ ತಗೊಂಡೋಗಿ ಲೋಡ್ ಮಾಡ್ಕೊಬರ್ಬೇಕು.
ಬ್ಯಾಟ್ರಿ ಡೆಡ್ ಆಗ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಹೋಗೋಣ ಬನ್ನಿ. ಖಾಲಿ ಕ್ಯಾನ್ ಹಾಕೋರೆ, ಇಪ್ಪತ್ನಾಲ್ಕು ಕ್ಯಾನು. ಅಲ್ಲೋಗಿ ಏನೋ ಆಯಿಲ್ ತುಂಬ್ಕೊಡ್ತಾರಂತೆ, ತುಂಬಿಸ್ಕೊಂಡು ರಿಟರ್ನ್ ಇಲ್ಲಿಗೆ ಬರ್ಬೇಕು. ಪೀಣ್ಯ ಪೀಣ್ಯದಲ್ಲಿ ಹೋಗಿ ಆಯಿಲ್ ತುಂಬಿಸ್ಕೊ ಇಲ್ಲಿಗೆ ಬರಬೇಕು. ಹೋಗೋಣ ಬನ್ನಿ. ಹದಿನಾಲ್ಕು ಕಿಲೋಮೀಟರ್ ಇದೆ, ಈ ಕಡೆಯಿಂದ ಹದಿನಾಲ್ಕು, ಆ ಕಡೆಯಿಂದ ಹದಿನಾಲ್ಕು, ಸಾವಿರದ ನೂರ ನಲವತ್ತೈದು ಬಂದೈತೆ. ಹೋಗೋಣ ಬನ್ನಿ. ಗಾಡಿ ಇವಾಗ ಕರೆಕ್ಟಾಗಿ ಸ್ಟಾರ್ಟ್ ಆಯಿತು. ಇಲ್ಲಿ ಆಫ್ ಮಾಡಿದೆ, ಕರೆಕ್ಟಾಗಿ ಸ್ಟಾರ್ಟ್ ಆಯಿತು. ಡೌನಲ್ಲಿ ಡೌನಲ್ಲಿ ಎಸಿದ್ನಲ್ಲ ನಾನು, ಸ್ಟಾರ್ಟ್ ಆಗಿಲ್ಲ ಅನ್ ಅಂದರೆ ಹಂಗೆ ಡೌನಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಫ್ ಮಾಡಿದೆ. ಕರೆಕ್ಟಾಗಿ ಸ್ಟಾರ್ಟ್ ಆಯ್ತು ಇವಾಗ. ಆವಾಗಲೇ ನಾನು ಫ್ಯಾನ್ ಆನ್ ಮಾಡ್ಕೊಂಡು ಕುತ್ಕೊಬಿಟ್ಟಿದ್ದೆ ಒಂದು ಅರ್ಧ ಗಂಟೆ ಒನ್ ಅವರು, ಅದಕ್ಕೇನೋ ಸ್ಟಾರ್ಟ್ ಆಗಿಲ್ಲ ಅನ್ಸುತ್ತೆ. ಜಸ್ಟ್ ಇವತ್ತು ಕಮ್ಮಿ ಆಗಿರ್ಬೋದು, ಆಮೇಲೆ ಚೆಕ್ ಮಾಡ್ಕೊಂಡು ಹಾಕ್ಸೋಣ. ಇಲ್ಲೆಲ್ಲಾರ ಬ್ಯಾಟ್ರಿಗೆ ವೆಲ್ಡಿಂಗ್ ಮಾಡಿಸ್ಬಿಟ್ಟಿದ್ದೀನಿ ನಾನು, ಅದನ್ನ ಕಟ್ ಮಾಡಿಸ್ಬೇಕು ಇವಾಗ. ಎಲ್ಲ ವೆಲ್ಡಿಂಗ್ ಶಾಪ್ ಸಿಕ್ಕಿದ್ರೆ ಅದನ್ನ ಕಟ್ಟಿಂಗ್ ಮಿಷಿನಲ್ಲಿ ಕಟ್ ಮಾಡಿಸ್ಬಿಟ್ಟು ಆಮೇಲೆ ಡಸ್ಟಿ ವಾಟ್ರ್ ತಗೊಂಡು ಒಂದು ಎರಡು ಲೀಟ್ರನ್ನ ಹಾಕಬೇಕು.
ಬ್ಯಾಟ್ರಿಗೆ ವೆಲ್ಡಿಂಗ್ ಮಾಡಿಸ್ಬಿಟ್ಟಿದ್ನಲ್ಲ, ಇನ್ನು ಹಿಂಗೆ ಲೋಡ್ ಮಾಡ್ಕೊ ಹೋಗ್ಬೇಕು. ಇಲ್ಲೇ ವೆಲ್ಡಿಂಗ್ ಶಾಪ್ ಸಿಕ್ತು, ಕಟಿಂಗ್ ಮಾಡಿಸ್ತಾ ಇದ್ದೀನಿ. ಎರಡು ಎರಡು ಪಟ್ಟಿ ವೆಲ್ಡಿಂಗ್ ಮಾಡಿಸ್ಬಿಟ್ಟಿದೆ, ಕಟಿಂಗ್ ಮಾಡಿಸ್ತಾ ಇದ್ದೀನಿ. ಕಟಿಂಗ್ ಮಾಡಿಸ್ಬಿಟ್ಟು ಅಲ್ಲಿ ಮುಂದೆ ಎಲ್ಲರೂ ಡಸ್ಟಿ ವಾಟರ್ ತಗೊಂಡು ಹಾಕಬೇಕು. ಐವತ್ತು ರೂಪಾಯಿ ತಗೊಂಡ್ರು ಎರಡು ಪೀಸ್ ಕಟ್ ಮಾಡೋಕ್ಕೆ. ಎರಡು ಲೀಟ್ರ್ ಡಸ್ಟಿ ವಾಟರ್ ತಗೊಂಡಿದ್ದೀನಿ, ಒಂದು ಲೀಟ್ರ್ ಇಪ್ಪತ್ತು, ಎರಡು ಲೀಟ್ರ್ ನಲ್ವತ್ತು.
ಸ್ನೇಹಿತರೆ, ಟೈಮು ಒಂದು ಹದಿನೇಳು ಆಗಿದೆ. ಮೂರನೇ ಆರ್ಡ್ರು ಇಲ್ಲಿ ಫಸ್ಟ್ ಡ್ರಾಪಿಗೆ ಬಂದಿದ್ದೀನಿ. ಲೋ ಲೋಡಿಂಗ್ ಮಾಡಬೇಕಾಯ್ತು. ಖಾಲಿ can ಇಳಿಸ್ಕೊಂಡು ಆಯಲ್ ಲೋಡಿಂಗು. ಗಾಡಿಗಳು ಜಾಸ್ತಿ ಅವೆ, ಗಾಡಿಗಳು ನಿಂತವು ಒಳಗಡೆ ಎಲ್ಲ ಜಾಗ ಇಲ್ಲ. ಆ ಗಾಡಿ ಆದಮೇಲೆ ಹಾಕು ಅಂತ ಹೇಳವ್ರೆ. ಆಲ್ರೆಡಿ ಒನ್ ಅವರ್ ಆಗೋಯ್ತು. ನೋಡೋಣ ಎಷ್ಟೊತ್ತಾಗುತ್ತೆ ಏನೋ. ವೇಟಿಂಗ್ ಚಾರ್ಜ್ ಓಡುತ್ತೆ, ಮತ್ತೆ ಲೋಡ್ ಮಾಡ್ಕೊಂಡು ರಿಟರ್ನ್ ಅಲ್ಲಿಗೆ ಹೋಗ್ಬೇಕು. ನೋಡೋಣ ಬನ್ನಿ. ಇಲ್ಲೇ ಒನ್ ಅವರ್ ಆಗೋಯ್ತು, ಎಷ್ಟೊತ್ತು ಲೋಡ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ನೋಡೋಣ, ವೇಟ್ ಮಾಡೋಣ.
ಇವಾಗ ಖಾಲಿ ಕ್ಯಾನ್ ಇಳಿಸ್ಕೊತವ್ರೆ. ನಾನು ಡಸ್ಟಿ ವಾಟರ್ನೇ ಹಾಕ್ಬಿಟ್ಟೆ ಬ್ಯಾಟ್ರಿ ಬಿಚ್ಚಿ. ಇವಾಗ ಕ್ಯಾನೆಲ್ಲ ಲೋಡಿಂಗ್ ಆಗವೆ, ಗಾಡಿಗೆ ಲೋಡ್ ಮಾಡ್ತವ್ರೆ. ಲೋಡ್ ಮಾಡ್ಕೊಂಡು ಹೋಗೋಣ. ಅವ್ರು ಖಾಲಿ ಕ್ಯಾನ್ ಇಳಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಬ್ಯಾಟ್ರಿ ಬಿಚ್ಚಿ ಡಸ್ಟಿ ವಾಟ್ರನ್ನೇ ಹಾಕ್ಬಿಟ್ಟೆ.
ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಟೈಮು ಎರಡು ಮೂರಾಗಿದೆ. ಡ್ರಾಪ್ ಹೋಗೋಣ ಬನ್ನಿ. ಹದಿನೈದು ಕಿಲೋಮೀಟ್ರ್ ಇದೆ, ಹೋಗೋಣ. ಸ್ನೇಹಿತರೆ, ಅನ್ಲೋಡ್ ಪಾಯಿಂಟ್ಗೆ ಬಂದಿದ್ದೀನಿ. ಅನ್ಲೋಡ್ ಮಾಡ್ತವ್ರೆ. ಏನಾದ್ರು ತಿನ್ಕೊಬರೋಣ, ಊಟ ಮಾಡಿಲ್ಲ. ಇದೇ ಅನ್ಲೋಡ್ ಪಾಯಿಂಟು, ಅನ್ಲೋಡಿಂಗ್ ಮಾಡ್ತವ್ರೆ. ಬನ್ನಿ, ಅಲ್ಲೇ ಏನಾರು ಟೀ ಕುಡ್ಕೊಂಡು ತಿನ್ಕೊಬರೋಣ ಬನ್ನಿ ಎಷ್ಟೊತ್ತಿಗೆ. ಸ್ನೇಹಿತರೆ, ಮೂರನೇ ಆರ್ಡ್ರ್ ಕಂಪ್ಲೀಟ್ ಆಗಿದೆ. ವೇಟಿಂಗ್ ಚಾರ್ಜು ಇನ್ನೂರ ಮೂವತ್ತು ರೂಪಾಯಿ ಬಂದಿದೆ, ಇನ್ನೂರ ಮೂವತ್ತೊಂದು. ನೋಡೋಣ ನೆಕ್ಸ್ಟ್ ಯಾವ ಆರ್ಡ್ರ್ ಬರುತ್ತೆ, ವೇಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಟೈಮು ಮೂರು ತೊಂಬತ್ತಾಗಿದೆ. ನಾಲ್ಕನೇ ಆರ್ಡ್ರ್ ಬಂದಿದೆ. ಪಿಕಪ್ ಹೋಗೋಣ ಬನ್ನಿ.
ನಾಲ್ಕನೇ ಲೋಡಿಂಗ್ ಬಂದಿದ್ದೀನಿ. ಲೋಡಿಂಗ್ ಮಾಡ್ತವ್ರೆ. ಅಷ್ಟೇ, ಒಂದು ಸ್ವಲ್ಪ ಒಂದು ಪೀಸ್ ಮರ ಅಷ್ಟೇ.
ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಡ್ರಾಪ್ ಹೋಗೋಣ ಬನ್ನಿ. ಏಳುವರೆ ಕಿಲೋಮೀಟರ್ ಇದೆ. ಒಂದು ಹತ್ತು ಪೀಸ್ ಮರ ಐತೆ ಅಷ್ಟೇ. ಹೋಗೋಣ ಬನ್ನಿ, ಹಾಕೋರೆ.
ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ ನೋಡಿ, ಇಷ್ಟೇ ಎಲ್ಲಿರೋದು ಅಲ್ಲಿ ನಿಲ್ಸಿರೋದು ಅಷ್ಟೇ. ಅನ್ಲೋಡ್ ಮಾಡ್ಕೊತವ್ರೆ. ಅನ್ಲೋಡ್ ಆದಮೇಲೆ ಹಿಂದ್ಗಡೆ ಕಸ ಹೊಡೆದು ಬಿಡೋಣ.
ಸ್ನೇಹಿತರೆ, ಐದನೇ ಆರ್ಡ್ರ್ ಬಂದಿದೆ. ಟೈಮು ನಾಲ್ಕು ಹದಿನಾರು. ಪಿಕಪ್ ಹೋಗೋಣ ಬನ್ನಿ. ನಾನ್ನೂರ ಎಪ್ಪತ್ತೆಂಟು ರೂಪಾಯಿ ಬಂದಿದೆ. ಲೋಕಲ್ಲು. ಹೋಗೋಣ ಬನ್ನಿ ಪಿಕಪ್ಗೆ. ಎರಡು ಕಿಲೋಮೀಟ್ರ್ ಇದೆ ಪಿಕಪ್ಪು.
ಲೋಡ್ ಮಾಡ್ತವ್ರೆ ಒಂದೇ ಐಟಮು.
ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಮೂರು ಕಿಲೋಮೀಟ್ರ್ ಇದೆ ಡ್ರಾಪ್ಗೆ, ಹೋಗೋಣ ಬನ್ನಿ. ಅಮೌಂಟ್ ಬಂದಿರೋದು ನಾನ್ನೂರ ಎಪ್ಪತ್ತೆಂಟು ರೂಪಾಯಿ ಬಂದಿದೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಸ್ನೇಹಿತರೆ, ಟೈಮು ನಾಲ್ಕು ಐವತ್ತೇಳು ಆಗಿದೆ. ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಅವರು ಕಸ್ಟಮರ್ ಇನ್ನೊಂದು ಐಟಮ್ ಹಾಕ್ತೀನಿ, ಇನ್ನೊಂದು ಬೇರೆ ಕಡೆ ಹೋಗ್ಬೇಕು ಅನ್ಲೋಡ್ಗೆ ಅಂತ ಹೇಳ್ತವ್ರೆ. ಎರಡೂವರೆ ಕಿಲೋಮೀಟ್ರ್ ಇದೆಯಂತೆ. ಅದಕ್ಕೆ ನಾನ್ನೂರೈವತ್ತು ರೂಪಾಯಿ ಇಸ್ಕೊಳ್ಳಿ, ಅಲ್ಲಿ ಸಪ್ರೇಟು. ಇದು ನಾನ್ನೂರ ಎಪ್ಪತ್ತೆಂಟು ಬಂದಿತ್ತು, ಟೋಟಲ್ ಒಂಬೈನೂರ ಇಪ್ಪತ್ತೆಂಟು ಕೊಡ್ತೀನಿ ಅಂತ ಹೇಳವ್ರೆ. ಹೋಗೋಣ ಬನ್ನಿ ಲೊಕೇಶನ್ಗೆ. ಇವಾಗ ಬಂದು ಮೂರು ಕಿಲೋಮೀಟ್ರ್ ಇತ್ತು ನಾನ್ನೂರ ಎಪ್ಪತ್ತೆಂಟು, ಇವಾಗ ಹೋಗ್ತಾ ಇರೋದು ಎರಡೂವರೆ ಕಿಲೋಮೀಟ್ರು, ನಾನ್ನೂರ ಐವತ್ತು ರೂಪಾಯಿ. ಅದು ನಾನ್ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ. ಟ್ರಿಪ್ ಕ್ಲೋಸ್ ಮಾಡಿದ್ದೀನಿ. ಲೊಕೇಶನ್ ಕೊಟ್ಟವ್ರೆ, ಎರಡೂವರೆ ಕಿಲೋಮೀಟ್ರ್ ಇದೆ.
ಬಿಲ್ ಕೊಡ್ತಾರೆ. ಬಿಲ್ ಕೊಟ್ಟ ಮೇಲೆ ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ.
ಅಲ್ಲಿ ಇನ್ನೊಂದು ಪಾಯಿಂಟಲ್ಲಿ ಒಂದು ಫ್ರಿಜ್ ಹಾಕಿದ್ರು, ಇದೆಲ್ಲ ಹಾಕಿದ್ರು, ಅನ್ಲೋಡ್ ಮಾಡ್ತಾವ್ರೆ.
ಸ್ನೇಹಿತರೆ, ಆರನೇ ಆರ್ಡ್ರು ಅದು ಎರಡೂವರೆ ಕಿಲೋಮೀಟ್ರದು ಕಂಪ್ಲೀಟ್ ಆಗಿದೆ. ಇಲ್ಲಿ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಹೋಗಿ ಟೀ ಕುಡ್ಕೊಬರೋಣ. ಅದು ನಾನ್ನೂರೈವತ್ತು ರೂಪಾಯಿ ಕೊಟ್ಟರು ಎರಡೂವರೆ ಕಿಲೋಮೀಟ್ರಿಗೆ. ಬನ್ನಿ ಕಾಫಿ ಗೀಫಿ ಕುಡ್ಕೊಬರೋಣ. ಸ್ನೇಹಿತರೆ, ಟೈಮು ಆರು ಗಂಟೆ. ಏಳನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗೋಣ ಬನ್ನಿ. ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಇದೆ, ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್. ಎರಡು ಕಡೆ ಪಿಕಪ್ ಇದೆ, ಒಂದು ಕಡೆ ಡ್ರಾಪ್ ಇದೆ. ಕೋಡಿಪಾಳ್ಯ ಲಾಸ್ಟ್ ಡ್ರಾಪು ಕೆಂಗೇರಿ ಹತ್ರ. ಹೋಗೋಣ ಬನ್ನಿ.
ಫಸ್ಟ್ ಪಿಕಪ್ಪಿಗೆ ಬಂದಿದ್ದೀನಿ. ಆರು ಶೀಟ್ ಪ್ಲೈವುಡ್ ಇದೆಯಂತೆ, ಲೋಡ್ ಮಾಡ್ತವ್ರೆ. ಇಲ್ಲಿ ಲೋಡ್ ಮಾಡ್ಕೊಂಡು ಇನ್ನೊಂದು ಕಡೆ ಪಿಕಪ್ಗೆ ಹೋಗ್ಬೇಕು ಇವ್ರದ್ದೇ ಅಂಗಡಿಗೆ. ಸೆಕೆಂಡ್ ಪಾಯಿಂಟ್ ಪಿಕಪ್ ಹೋಗೋಣ ಬನ್ನಿ. ಐನೂರು ಮೀಟ್ರ್ ಇದೆ. ಸೆಕೆಂಡ್ ಪಿಕಪ್ ಹತ್ರ ಬಂದಿದ್ದೀನಿ, ಅವ್ರ ಅಂಗಡಿ ಹತ್ರ. ಲ್ಯಾಮಿನೇಟ್ ರೋಲ್ಗಳು ಲೋಡ್ ಮಾಡ್ತಾವ್ರೆ, ಒಂದು ನಾಲ್ಕು ರೋಲ್ ಇದೆಯಂತೆ. ಆಗಿದೆ ನೋಡಿ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇಷ್ಟೇ ಐದು ರೋಲು ಆಗೈತೆ.
ಸ್ನೇಹಿತರೆ, ಸೆಕೆಂಡ್ ಸೆಕೆಂಡ್ ಪಿಕಪ್ಪಲ್ಲಿ ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಡ್ರಾಪ್ ಲೊಕೇಶನ್ಗೆ ಹೋಗೋಣ ಬನ್ನಿ. ಫೋರ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ ಇದೆ, ಹೋಗೋಣ ಬನ್ನಿ.
ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಮಾಡ್ತವ್ರೆ. ಏಳನೇ ಆರ್ಡ್ರು ಕಂಪ್ಲೀಟ್ ಆಗ್ತಾ ಇದ್ದಂಗೆ ಎಂಟನೇ ಆರ್ಡ್ರು ಬಂದಿದೆ ಸ್ನೇಹಿತರೆ. ಬನ್ನಿ ಪಿಕಪ್ ಲೊಕೇಶನ್ಗೆ ಹೋಗೋಣ. ಆರುನೂರು ಮೀಟ್ರ್ ಇದೆ.
ಸ್ನೇಹಿತರೆ, ಎಂಟನೇ ಆರ್ಡ್ರು ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಡ್ರಾಪ್ ಹೋಗೋಣ ಬನ್ನಿ. ಮೂರು ಪಾಯಿಂಟ್ ಮೂರು ಕಿಲೋಮೀಟರ್ ಇದೆ, ಹೋಗೋಣ ಬನ್ನಿ. ಇದು ಒಳಗಡೆಯಿಂದ ತೋರಿಸ್ತದೆ, ನಾಲ್ಕೂವರೆ ಕಿಲೋಮೀಟರ್ ಬರುತ್ತೆ, ಹೋಗೋಣ ಬನ್ನಿ.
ಎಂಟನೇ ಆರ್ಡ್ರು ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ. ಜ್ಯುವೆಲರಿ ಶಾಪ್ಗೆ ಸೋಫಾ.
ಸ್ನೇಹಿತರೆ, ಟೈಮು ಏಳು ಇಪ್ಪತ್ತೆರಡು ಆಗಿದೆ. ನೋಡೋಣ, ಎಂಟನೇ ಆರ್ಡ್ರು ಕಂಪ್ಲೀಟ್ ಆಗಿದೆ. ಯಾವ್ದಾರು ಆರ್ಡ್ರು ಬಂದರೆ ಮಾಡೋಣ, ಇಲ್ಲಾಂದರೆ ಮನೆ ಕಡೆ ಹೋಗ್ತಾ ಇರೋಣ. ಹೋಗ್ತಾ ಹೋಗ್ತಾ ಯಾವ್ದಾರು ಬಂದರೆ ಮಾಡೋದು, ಇಲ್ಲಾಂದರೆ ಹೋಗೋದು. ಹೋಗೋಣ ಬನ್ನಿ ಮನೆಗೆ, ಎಲ್ಲ ಲಾಸ್ಟಲ್ಲಿ ಹೇಳ್ತೀನಿ ಹೋಗ್ಬಿಟ್ಟು.
ಹಂಗೆ ಮನೆಗೆ ಬರ್ಬೇಕಾದ್ರೆ ಆರ್ ಆರ್ ನಗರ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸೋಣ ಅಂತಂದೆ. ಒಂದು ಸಾವಿರ ರೂಪಾಯಿಗೆ ಡೀಸೆಲ್ ಹಾಕ್ಸ್ಕೊಂಡೆ. ಸಾವಿರದ ಹತ್ತು ರೂಪಾಯಿಗೆ ಸಾವಿರದ ಹತ್ತು ರೂಪಾಯಿಗೆ ಡೀಸೆಲ್ ಹಾಕ್ಸ್ತಾಯಿದ್ದೀನಿ. ಡೀಸೆಲ್ ಹಾಕ್ಸ್ಕೊಂಡು ಮುಂದೆ ಇಲ್ಲೇ ಎಲ್ಲಾರ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ.
ಅರವತ್ತು ರೂಪಾಯಿಗೆ ಡೀಸೆಲ್ ಹಾಕವ್ರೆ. ಶೆಲ್ ಬಂಕಿಂದ ಸ್ವಲ್ಪ ಮುಂದೆ ಬಂದೆ. ನೈಂಟಿ ನೈನ್ ವೆರೈಟಿ ದೋಸೆಲಿ ಎರಡು ಮಸಾಲೆ ದೋಸೆ, ಒಂದು ಮಶ್ರೂಮ್ ದೋಸೆ ತಿನ್ಕೊಂಡೆ.
ಯಾರಲ್ಲಿ ಇರಬೇಡ ಬಿಡಿ, ಸ್ನೇಹಿತರೆ, ಟೈಮು ಎಂಟು ಇಪ್ಪತ್ತೊಂದಾಗಿದೆ. ಕಿಲೋಮೀಟ್ರು ತೊಂಬತ್ತು ಕಿಲೋಮೀಟ್ರ್ ಓಡಿದೆ. ಇವತ್ತಿಂದ ಅರ್ನಿಂಗ್ಸು ಪೋರ್ಟರಲ್ಲಿ ಮೂರು ಸಾವಿರದ ಐನೂರ ಇಪ್ಪತ್ತೈದು. ಏಳು ಆರ್ಡ್ರು ಮೂರು ಸಾವಿರದ ಐನೂರ ಇಪ್ಪತ್ತೈದು. ಒಂದು ಬಾಡಿಗೆದು ಡೈರೆಕ್ಟು ಡೈರೆಕ್ಟ್ ಅಂತ ಅದೇ ನಾನ್ನೂರೈವತ್ತು ರೂಪಾಯಿ ಕೊಟ್ಟರೆ ಎರಡೂವರೆ ಕಿಲೋಮೀಟ್ರಿಗೆ ಮೂರು ಸಾವಿರದ ಐನೂರ ಇಪ್ಪತ್ತೈದು ಪ್ಲಸ್ ನಾನ್ನೂರೈವತ್ತು ಮೂರು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಆಗಿದೆ ಅರ್ನಿಂಗ್ಸು. ಟೋಟಲ್ ಎಂಟು ಬಾಡಿಗೆ ತೊಂಬತ್ತು ಕಿಲೋಮೀಟ್ರು ಡಿವೈಡೆಡ್ ಬೈ ಹನ್ನೆರಡು ಇಂಟು ತೊಂಬತ್ತೆರಡು ರೂಪಾಯಿ ಅಂತ ಆರುನೂರ ತೊಂಬತ್ತು ರೂಪಾಯಿ ಡೀಸೆಲ್ ಡೀಸೆಲ್ ಆಗಿದೆ. ಪ್ಲಸ್ ಇನ್ನೂರು ರೂಪಾಯಿ ನನ್ನ ಖರ್ಚು, ಎಂಟುನೂರ ತೊಂಬತ್ತು ರೂಪಾಯಿ. ಮೂರು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಂಟುನೂರ ತೊಂಬತ್ತು ರೂಪಾಯಿ ಹೋದರೆ ಮೂರು ಸಾವಿರದ ಎಂಬತ್ತೈದು ರೂಪಾಯಿ ಇವತ್ತಿಂದ ಉಳಿದಿದೆ ಸ್ನೇಹಿತರೆ. ಸ್ನೇಹಿತರೆ, ಟೈಮ್ ಎಂಟು ಮೂವತ್ತಾಗಿದೆ. ಡ್ಯೂಟಿ ಮುಗಿದೆ ಇವತ್ತಿಂದು. ಇವತ್ತಿನ ಬಾಡಿಗೆ ಕತೆ ಇಷ್ಟ ಆಗಿತ್ತು. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ನಾಳೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Okay, bye friends.